ಬೆಂಗಳೂರಲ್ಲಿ ಚಳಿಗೆ ಬೆಂಕಿ ಹಾಕ್ಕೊಂಡು ಕಾಯ್ತಾ ಇದ್ದಾರೆ, ಚಳಿ ತಡೆಯೋಕ್ಕಾಗಲ್ಲ ಅಂತ. ನೋಡಿ, ಫುಲ್ಲು ಕತ್ತಲೆ. ಹೊಸ ವರ್ಷದ ಹಿಂದಿನ ದಿವಸ ಸೆಲೆಬ್ರೇಷನ್ನು ಅಂದರೆ ಚಳಿ ತಡೆಯೋಕ್ಕಾಗ್ದಿರ ಬೆಂಕಿ ಕಾಯೋದು ಅಂತ. ದೊಡ್ಡ ದೊಡ್ಡವರೆಲ್ಲ ಎಮ್ ಜಿ ರೋಡಲ್ಲೋಗಿ ಕುಣ್ಕೊಂಡು ಮೆರ್ಕೊಂಡು ಆಡಂಬರ ಮಾಡಿದ್ರೆ, ಇಲ್ಲಿ ಬಡವರು ಚಳಿ ಹೋಗಿಸ್ಕೊಂಡ್ರೆ ಸಾಕಪ್ಪ, ಚಳಿ ಹೋಗಿ ನಿದ್ದೆ ಮಾಡಿದ್ರೆ ಸಾಕಪ್ಪ ನೆಮ್ಮದಿಯಾಗಿ ಅಂತ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ರು ಸಾಕು, ಹೊಟ್ಟೆ ತುಂಬ ಊಟ ಮಾಡಿದ್ರೆ ಸಾಕು ಅಂತ ಚಳಿ ಕಾಯಿಸ್ಕೊಂಡು ನೆಮ್ಮದಿನ ಕಾಣ್ಕೊಳ್ಳೋದ್ರಲ್ಲಿ ಎಲ್ಲಿ ಬೇಕಾದ್ರಲ್ಲೂ ಬಡತನದಲ್ಲೂ ಕಾಣ್ಬೋದು. ಏನೆಲ್ಲ ಆಡಂಬರನ ಢಾಮ್ ಡೂಮ್ ಅಂತ ಪಟಾಕಿ ಹೊಡ್ಕೊಂಡು ಕುಡ್ಕೊಂಡು ತಿನ್ಕೊಂಡು ಮೆರಿತಾರಲ್ಲ ಎಮ್ ಜಿ ರೋಡಲ್ಲಿ ಸಿಟಿಗರೆಲ್ಲ, ತಿಂದಿದೆ ಆಟ ಆಡಿದೆ ಆಟ ಅಂತ. ಇಲ್ಲಿ ನೋಡಿ, ಇದು ರೀ ನಿಜವಾದ ಜೀವನ ಅಂದರೆ ಇದು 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 ಚಳಿ ಕಾಯಿಸ್ಕೊಂಡು ಬೆಂಕಿ ಹಾಕ್ಕೊಂಡು ಆಟ ಆಡಿಕೊಂಡು ಮಕ್ಕಳುಗಳು ಎಷ್ಟು ಚೆನ್ನಾಗಿ ದೊಡ್ಡವರು ದೊಡ್ಡವರೆಲ್ಲ ಈಗ ಕೂತಿದ್ದಾರೆ ಅಂದರೆ ಇದು ರೀ ನಿಜವಾದ ಜೀವನ, ನಿಜವಾದ ಸಂತೋಷ. ಕಷ್ಟ ಅಂದ್ರೇನು ಅಂತ ತಿಳ್ಕೊಂಡು ಇರೋದ್ರಲ್ಲೇ ನೆಮ್ಮದಿ ಕಾಣಿಸ್ಕೊಳ್ಳೋದು ಅನ್ನೋದು ಇರುತ್ತಲ್ಲ ಮನುಷ್ಯನಿಗೆ, ಇದು ಇದು ಅಹಂಕಾರ, ದುರಹಂಕಾರ, ಹೊಟ್ಟೆ ಕಿಚ್ಚು ಇದೆಲ್ಲ ಇದ್ರ ಮುಂದೆ ಏನೂ ಇಲ್ಲ ರೀ. ಅಂಥವ್ರಿಗೆ ಆಯಸ್ಸು ಕಡಿಮೆ ರೀ. ಇದು ರೀ ಇವತ್ತಿನ ದಿವಸ ಯಾರಾದ್ರೂ ಎಂಬತ್ತು ವರ್ಷ ಅರವತ್ತು ವರ್ಷದ ಮೇಲೆ ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ನೂರು ವರ್ಷದ ಮೇಲೆ ಬದುಕ್ತಾರೆ ಅಂದರೆ ಈ ಥರ ಜೀವನ ಮಾಡೋರೇ ಬದುಕೋದು, ಹೀಗಿರೋರೇ ಬದುಕೋದು. ಇದು ರೀ ನಿಜವಾದ ಜೀವನ. ದುಡ್ಡ ಖರ್ಚು ಮಾಡಿಬಿಟ್ಟು ನೀನು ಬಡವ, ನಾನು ಶ್ರೀಮಂತ, ನಾನು ಹಾಗೆ ನಾನು ಹೀಗೆ ಅಂತ ಮಕ್ಕಳಿಗೆ ಕಲಿಸಿರ್ತಾರಲ್ಲ ದೊಡ್ಡವರು, ಇಂಥವೆಲ್ಲ ತೋರಿಸಿ ಬೆಳೆಸಲ್ಲ ರೀ. ಅವ್ರಿಗೆ ಕಷ್ಟ ಅಂದ್ರೇನು ಅಂತ ಗೊತ್ತಿರಲ್ಲ, ಏನಂತ ಅಂತ ಗೊತ್ತಿರಲ್ಲ. ನೋಡಿ, ಆಡಂಬರದ ಜೀವನಕ್ಕೆ ನಾನಂಥ ಸ್ಕೂಲಲ್ಲಿ ಓದಿಸ್ದೆ, ನಾನಂಥ ಕಾಲೇಜಲ್ಲಿ ಓದಿದೆ, ನಾನು ಹೀಗೆ ಜೀವನ ಮಾಡಿದೆ, ನಾನು ಹಾಗೆ ಮಾಡಿದೆ ಅಂತ ಮೆರಿತಾರಲ್ಲ, ಅದಲ್ಲ ರೀ ಜೀವನ, ಅದಲ್ಲ ಜೀವನ. ಇದು ಇದು ನೋಡಿ, ಬೆಳಗ್ಗಿನ ಸಾಯಂಕಾಲ ತನಕ ದುಡಿತಾರೆ. ಹಾಂ, ದುಡಿದು ಇರೋದ್ರಲ್ಲಿ ಇದಕ್ಕೇನು ಕಾಸು ಖರ್ಚು ಮಾಡೋಂಗಿಲ್ಲ, ಏನೂ ಇಲ್ಲ. ಅಲ್ಲಿ ಒಣಗಿರೋ ಕಡ್ಡಿಗಳೆಲ್ಲ ಎತ್ಕೊಬಂದು ಒಂತ ಗುಡ್ಡೆ ಹಾಕಿ, ಆ ಕಡೆಯಿಂದೆಲ್ಲ ತಗೊಬಂದು ಒಂತಕ್ಕೆಲ್ಲ ಗುಡ್ಡೆ ಹಾಕಿ ಆ ಸುತ್ತಮುತ್ತ ದೊಡ್ಡ ಶ್ರೀಮಂತರು ಅವರು ಇವರು ಅನ್ನೋದು ಯಾವುದು ತಲೇಲಿ ಇಟ್ಕೊಳ್ಳದಿದ್ದಂಗೆ ಲೈಫ್ ಎಂಜಾಯ್ ಮಾಡ್ತಾರಲ್ಲ, ಇದು ರೀ ನಿಜವಾದ ಜೀವನ. ನಿಜವಾದ ತಾಯಿ ತಂದೆದಿರು ಮಕ್ಕಳಿಗೆ ಸರಿಯಾಗಿ ಬುದ್ಧಿನ ಹೇಳಿ ಬೆಳೆಸಬೇಕು. ಬಡತನ ಅಂದ್ರೇನು, ನಾವೇನು ಗಳಿಸಿ, ಬಡತನದಲ್ಲಿ ಶ್ರೀಮಂತಿಕೆ ಅಂದರೆ ಇದು, ಬಡತನದಲ್ಲಿ ನಿಜವಾದ ಸುಖ ಪಡೆಯೋದು ಅಂದರೆ ಇದು. ಖರ್ಚು ಮಾಡಿಬಿಟ್ಟು ಮಕ್ಕಳನ್ನ ತಪ್ಪು ದಾರಿಗೆ ಕಳಿಸಿ, ತಾವು ತಪ್ಪು ದಾರಿಗೆ ಹೋಗಿ ಆಡಿದ ಆಟನೇ ಅಂತ ಅಹಂಕಾರದಲ್ಲಿ ಮೆರೆದು ಇದು ಮಾಡ್ತಾರಲ್ಲ, ಅದಲ್ಲ ಜೀವನ. ಯಾವುದೇ ಅರಿವಿಲ್ಲ, ಸುತ್ತ ಬಿಲ್ಡಿಂಗ್ಗಳಿದ್ದಾವೆ, ಯಾವುದೇ ಅರಿವಿಲ್ಲ. ನೋಡಿ, ಇದು ಹೊಸ ವರ್ಷದ ಆಚರಣೆ ಅಂದರೆ ಇದು ಇದು ಓ ಹೆಂಗೆ ಅಲ್ವಾ? ಸ್ವಲ್ಪ ತಿಳುವಳಿಕೆ ಕೊಡ್ರಿ ಮಕ್ಕಳಿಗೆ, ತಾಯಿ ತಂದೆ ಆದವರು. ಬಡತನ ಅಂದ್ರೇನು, ಬೆಳೆ ಬೆಳೀತಾ ಹೇಗೆ, ಗಳಿಸಿದ್ಮೇಲೆ ಉಳಿಸ್ಕೊಳ್ಳೋದು ಹೆಂಗೆ, ಹೇಗೆ ತೂಕವಾಗಿರಬೇಕು, ಯಾವ ಥರ ಬಾಳಬೇಕು, ಜೀವನ ಮಾಡಬೇಕು ಅಂತ. ಆವಾಗ ನೂರು ವರ್ಷ ಬಾಳಿ ಬದುಕ್ತಾರೆ ರೀ, ಯಾವುದೇ ಕಾಯಿಲೆ ಕಸಾಲೆಗಳು ಬರೋದಿಲ್ಲ, ನೂರು ವರ್ಷ ಬಾಳಿ ಬದುಕ್ತಾರೆ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಾನು ಹೇಳಿರೋದ್ರಲ್ಲಿ ನಿಜ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮಗೂ ಆತ್ಮಸಾಕ್ಷಿಯಾಗಿ ಒಪ್ಪಿದ್ರೆ ನೀವು ಕೂಡ ನನಗೊಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you so much. ಹೊಸ ವರ್ಷದ ಹಿಂದಿನ ದಿವಸದ ರಾತ್ರಿ ವಿಡಿಯೋ ಇದು, ಆಯಿತಾ? ನಮಗೆ ಯುಗಾದಿ ಹಬ್ಬ ಹೊಸ ವರ್ಷ ಅಂದರೆ ನಮ್ಮ ಇಂಡ್ಯಾದಲ್ಲಿ, ಆದರೆ ಎಲ್ಲರೂ ಆಚರಣೆ ಮಾಡ್ತಾರಲ್ಲ ಅಂತ ಖುಷಿ ಖುಷಿಯಾಗಿರಲಿ ಅಂತ ಹೊಸ ವರ್ಷದ ಹಿಂದಿನ ದಿವಸ, ಹಿಂದಿನ ದಿನಗಳದ್ದು ಇವತ್ತಿಂದೆಲ್ಲ ಮರೆತು ಇನ್ನು ನೆಕ್ಸ್ಟ್ ಡೇ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಗುರುವಾರದ ದಿವಸ ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ, ಒಳ್ಳೆ ಬುದ್ಧಿ ಕೊಟ್ಟು, ದೀರ್ಘಾಯಸ್ಸು ಬರೋ ಥರ ವಿದ್ಯೆ ಬುದ್ಧಿ ಕೊಟ್ಟು, ಅವ್ರಿಗೆಲ್ಲ ತಿಳುವಳಿಕೆ ಕೊಟ್ಟು ಚೆನ್ನಾಗಿ ಬಾಳಿ ಬದುಕಲಿ ಅಂತ ಹಾರೈಸ್ತಾ ನನ್ನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. ನೋಡಿದವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.